डबल पैसा कटा।
डबल नहीं काटता यार।
हेलो, फास्टैग।
अरे ओवरलोड नहीं है भैया, ओवरलोड नहीं है, क्यों पैसे ले रहे हैं?
550 कटा है।
44 टन 100 किलो है पासिंग, आप क्यों ले रहे हैं?
550
गाड़ी।
हाँ, फिर ये क्यों ले रहे पैसा?
एक वेट का है।
हाँ?
वेट क्यों देना? किधर भी नहीं लेता हाईवे में, सेंट्रल गवर्नमेंट का हाईवे में किधर भी नहीं लेता।
इधर ही
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ರಾತ್ರಿ ಚಂದ್ರಾಪುರ್ ಬಂದ್ವಿ. ಇದು ಮಹಾರಾಷ್ಟ್ರ ಕಾರ್ಬನ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಕಂಪ್ನಿ ಬಂದಿದ್ದೀವಿ. ರಾತ್ರಿ ಟೋಲ್ ಗೇಟ್ ಹತ್ರ ಕಿರಿಕ್ ಆಗೋಯ್ತು. ಅವನು ಪರ್ಮಿಷನ್ ಯಾರು ಕೊಟ್ಟಿರೋದು ಲೆಟ್ರು 42 ಟನ್ಗೆ RCನಾಗ ಎಷ್ಟೈತೆ ಅಷ್ಟಕ್ಕೆ ಸೆಂಟ್ರಲ್ ಗೌರ್ಮೆಂಟ್ 5% ಮಾರ್ಜಿನ್ ಕೊಟ್ಟಿದೆ, ಅದ್ರ ಪ್ರಕಾರ ಬಿಡಬೇಕು. ಇನ್ನ 1 ಟನ್ ಚಿಲ್ಲರೆ ಕಡಿಮೆ ಇದೆ ನಮ್ದು. ಅವ್ನು 44 ಟನ್ 100 kg pass ಮಾಡಬೇಕು ಇದ್ರಲ್ಲೆಲ್ಲ ಟೋಲ್ ಗೇಟ್ ಅಲ್ಲಿ ಬಾರ್ಡ್ರಲ್ಲೆಲ್ಲ. RTOನೇ ಪಾಸ್ ಮಾಡಿ ಕಳ್ಸಿದಾನೆ ನಮ್ಮ 43 ಟನ್ಗೆ. ಇವನ್ ಟೋಲ್ ಗೇಟ್ ಅಲ್ಲಿ 550 ರೂಪಾಯಿ ಟೋಲ್ ಗೇಟ್ ಕಟ್ ಆಗಿರೋದಲ್ದೆ ಅಂತ 275 ರೂಪಾಯಿ ಎಕ್ಸ್ಟ್ರಾ ತಗೊಂತಾ ಇದ್ದಾನೆ ಚಾರ್ಜಸ್. ಏನಕ್ಕೆ ಅಂದ್ರೆ ಓವರ್ಲೋಡ್ ಅಂತ ಹೇಳ್ತಾನೆ. ಇವ್ರಿಗೆಲ್ಲ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಒಂದು ಗಾಡಿಯವರು ಸಪೋರ್ಟ್ ಮಾಡ್ಲಿಲ್ಲ ಗೊತ್ತಾ? ಅಷ್ಟೊಂದು ಗಾಡಿ ಸುಮಾರು ಹೆಚ್ಚು ಕಡಿಮೆ ಒಂದು 20 ನಿಮಿಷ ನಿಲ್ಸಿ ನಾನು ಕೇಳ್ತಾ ಇದ್ದೀನಿ, ಒಂದು ಗಾಡಿಯವರು ಸಪೋರ್ಟ್ ಮಾಡ್ಲಿಲ್ಲ ನಮ್ಗೆ. ಯಾಕೆ ಗೊತ್ತಾ? ಗಾಡಿಯವ್ರು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇನ್ನೆಲ್ಲ ಹಸಿ ಒಗ್ಗಟ್ಟಿದೆ ನಮ್ಮ ಹತ್ರ. ಒಗ್ಗಟ್ಟಿಲ್ದೆ ಕಾರಣದಿಂದಲೇ ಮಾಡಕ್ ನಿಂತ್ಕೊಬಿಟ್ಟವ್ರೆ ಎಲ್ಲ. ಎಷ್ಟು ದಿನಕ್ಕೆ ಲಕ್ಷಾಂತರ ಗಾಡಿ ಓಡ್ತದೆ. ಒಂದ್ ಗಾಡಿಗೆ 275 ರೂಪಾಯಿ ಅಂದ್ರೆ ಎಷ್ಟು ಅಮೌಂಟ್ ಕಲೆಕ್ಷನ್ ಆಗುತ್ತೆ ಹೇಳಿ ನೀವೇನೆ. ಸ್ನೇಹಿತರೆ, ಇವತ್ತು ಬೆಳಿಗ್ಗೆ ಬೆಳಗ್ಗೆನೆ ಅನ್ನ ಸಾಂಬಾರು ಮಾಡಿದ್ದೀವಿ. ಟಿಫನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅನ್ಲೋಡಿಂಗ್ ಕರೀತಾರಂತೆ. ಅನ್ಲೋಡಿಂಗ್ ಬಿಟ್ಟರೆ ಹಗ್ಗ ಟಾರ್ಪಲ್ ಬಿಚ್ಚಬೇಕು, ಅನ್ಲೋಡಿಂಗ್ ನೋಡ್ಕೋಬೇಕಲ್ಲ, ಹಂಗಾಗಿ ಕೆಲಸ ಜಾಸ್ತಿ ಆಗುತ್ತೆ, ಸಾಕಾಗಲ್ಲ ಟೈಮು. ಅದಕ್ಕೆ ಬೆಳಿಗ್ಗೆನೆ ಡೈರೆಕ್ಟ್ ಅನ್ನ ಸಾಂಬಾರು ಮಾಡಿದ್ದೀವಿ. ಬೇಳೆ ಸಾಂಬಾರು, ರೈಸು, ಪಲಾವ್ ಗಿಲಾವ್ ಮಾಡೋ ಪ್ಲ್ಯಾನ್ ಇತ್ತು, ಆದರೆ ಟೈಮ್ ಸಾಕಾಗ್ದಿದ್ದ ಕಾರಣದಿಂದ ಅನ್ನ ಸಾಂಬಾರು ಮಾಡಿದ್ದೀವಿ. ಮತ್ತು ಮೊಟ್ಟೆ ಬಾಯ್ಲ್ ಮಾಡ್ಕೊಂಡಿದ್ದೀವಿ 4, ಇಬ್ಬರಿಗೂ ಎರಡೆರಡು. ಊಟ ಮಾಡೋಣ ಈಗ.
ಆಯ್ತಪ್ಪ, ಯಾರ ಇದಾಗತ್ತೆ.
ಬೆಳಗ್ಗೆ ಬೆಳಗ್ಗೆನೆ ಅನ್ನ ಸಾಂಬಾರು, ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಏನು ಡೈಲಿ ಒಂದೇ ಥರ ಇರಲ್ಲ ಲಾರಿ ಒಳಗಡೆ. ದಿನ ಬಿರಿಯಾನಿ ತಿನ್ನೋಕ್ಕಾಗಲ್ಲ. ಒಂದಿನ ಚಿತ್ರಾನ್ನ, ಒಂದಿನ ಬೇಳೆ ಸಾರು, ಒಂದಿನ ಪಲಾವು, ಒಂದಿನ ಬಿರಿಯಾನಿ, ಹಂಗೆ
ತಿಂತಾ ಇರ್ಬೇಕು. ಹೆಂಗಾಯ್ತಣ್ಣ?
ಸಖತ್ತಾಗೈತೆ ಸಾಂಬಾರು. ಊಟ ಮಾಡುವಾಗ್ಲೇನೆ ಹಮಾಲ್ರು ಬಂದ್ಬಿಟ್ಟು ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಚಕ್ಕೆ ಹೇಳಿದ್ರು. ಅದಕ್ಕೆ ಹಗ್ಗ ಲೂಸ್ ಮಾಡ್ತಾ ಇದೀವಿ. ಹಗ್ಗ ಟಾರ್ಪಲ್ ಮಡ್ಚೋದಕ್ಕೆ ಅರ್ಜೆಂಟ್ ಮಾಡ್ತಾ ಇದಾರಲ್ಲೋ ತಿಪ್ಪೇಸ, ಗಾಡಿ ಸ್ಟಾರ್ಟಿಂಗಲ್ಲಿ ಇಡು, ಸ್ಟಾರ್ಟಿಂಗಲ್ಲಿ ಇಡು ಬೇಗ ಅಂತ. ಬೆಳಗ್ಗೆ ಬೆಳಗ್ಗೆನೆ 10 ಗಂಟೆಗೆನೆ 2 ಗಾಡಿಗೆ ಬಿಟ್ಕೊಂಡು ಖಾಲಿ ಮಾಡ್ತಾ ಇದ್ದಾರೆ.
ಗಾಡಿ ಖಾಲಿ ಮಾಡ್ಕೊಂಡು ಹೊರಗಡೆ ಬಂದಿದ್ದೀವಿ. ಇವಾಗ ಅಕ್ಕಿ ಲೋಡ್ ಸೆಟ್ ಆಗಿದೆ ಬೆಂಗಳೂರಿಗೆ. ಇಲ್ಲಿಂದಾನೇ ಒಂದು 60-70 ಕಿಲೋಮೀಟ್ರ್ ಹೋಗ್ಬೇಕು. 60ರಿಂದ 70 ಕಿಲೋಮೀಟ್ರ್ ಆಗುತ್ತೆ ಗಡ್ಚಿರೋಲಿ ರೋಡಲ್ಲಿ. ಅಂದರೆ ಛತ್ತೀಸ್ಗಢಗೆ ಹೋಗ್ತೀವಲ್ಲ ಆ ರೋಡಲ್ಲಿ. ಅದಕ್ಕೆ ನಮ್ಮ ಈ ಹೈಟೆಕ್ ಪಟ್ಟಿಗಳೆಲ್ಲ ಎತ್ತಬೇಕು ಮ್ಯಾಲಕ್ಕೆ, ಹೈಟ್ ಬಂದುಬಿಡುತ್ತೆ ಅಕ್ಕಿ. ಸೈಡಿಗೆ ಬಂದರೆ ಆಯಿತು, ಪ್ಲಾಸ್ಟಿಕ್ ಚೀಲ. ಅದಕ್ಕೆ ಹೈಟ್ ಎತ್ತನ ಅಂತ ಹೇಳ್ಬಿಟ್ಟು ಹೈಟೆಕ್ ಪಟ್ಟಿನ ಮೇಲ್ಗಡೆ ಸೈಡ್ಗೆ ಹಾಕಿದ್ದೀವಿ. ಇಲ್ಲೇ ಫ್ಯಾಕ್ಟ್ರಿ ಹತ್ರನೇ ಇದ್ದೀವಿ. ಹೈಟೆಕ್ ಎಲ್ಲ ಎತ್ಕೊಂಡಿದ್ದಾಯಿತು. ಆಫೀಸ್ ಹತ್ರ ಹೋಗ್ಬಿಟ್ಟು ಲೋಡಿಂಗ್ ಸ್ಲಿಪ್ ಇಸ್ಕೋಬೇಕು, ಮತ್ತೆ ಲೋಡಿಗೆ ಹೋಗಬೇಕು. ಬನ್ನಿ ಹೋಗೋಣ ಆಫೀಸ್ ಹತ್ರ. ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದ್ವಿ, ರೋನಕ್ ರೋಡ್ವೇಸ್ ಹತ್ರ. ಇಲ್ಲಿಂದಾನೇ ಲೋಡಿಂಗು. ಆಫೀಸ್ ಹತ್ರ ಬಂದು ಲೋಡಿಂಗ್ ಸ್ಲಿಪ್ ಎಲ್ಲ ತಗೊಂಡ್ವಿ. ಈಗ ಲೋಡಿಂಗ್ ಹೊರಡೋಣ. ಈ ಥರ ಆದರೆ ಒಳ್ಳೇದು, ಅವತ್ತೇ ಖಾಲಿ ಆಗ್ಬಿಟ್ಟು ಅವತ್ತೇ ಲೋಡ್ ಆಗ್ಬಿಟ್ರೆ ಒಳ್ಳೆ ಫಾಸ್ಟ್ ಆಗ್ತವೆ ಟ್ರಿಪ್ಪು, ನಮಗೂ ಬೇಜಾರಾಗೋದಿಲ್ಲ.
ಹಾಯ್ ಫ್ರೆಂಡ್ಸ್, ಲೋಡ್ ಬಂತು. ಲೋಡಿಗೆ ಹೋಗ್ತಿದೀವಿ ಛತ್ತೀಸ್ಗಢ ಹೋಗೋ ರೋಡಲ್ಲಿ. ಇಲ್ಲಿಂದ ಒಂದ್ 50 ಕಿಲೋಮೀಟರ್ ಹೋಗ್ಬೇಕು ಗಚ್ಚಿರೋಲಿ ಅಂತೇಳಿ ಲೋಡಿಂಗ್ ಪಾಯಿಂಟ್.
ಅಲ್ಲ ಬೋಲ್
ಮೋಲ್ ಅಂತೆ. ಮೋಲ್ ಹತ್ರ ಬಂದಿದೀವಿ. ಲೋಡಿಂಗ್ ಪಾಯಿಂಟ್ ಇನ್ನೂ 10 ಕಿಲೋಮೀಟರ್ ಹೋಗ್ಬೇಕಂತೆ. ಮೋಲ್ ಬಿಟ್ಟು ಹೋಗ್ಬೇಕಂತೆ.
ಇದು ಬೋಲ್ ಸಿಟಿ,
ಇದು ಮೋಲ್ ಸಿಟಿ. ಟೌನ್ಗಳಲ್ಲೆಲ್ಲ ಚೆನ್ನಾಗ್ ಮಾಡಿದಾರೆ ರೋಡ್ ಅಷ್ಟೇ, ಹೊರಗಡೆ ಎಲ್ಲ ಅಷ್ಟು ಇಲ್ಲ.
ಎಲ್ಲ CC road ಮಾಡವ್ರೆ.
ಹಾ, ಟೌನ್ ದಾಟಿದ್ಮೇಲೆ ರೋಡ್ ಚೆನ್ನಾಗಿಲ್ಲ.
ಇಲ್ಲ, ಈ ರೋಡ್ ಚೆನ್ನಾಗೈತೆ, ಸೀದಾ ಛತ್ತೀಸ್ಗಢ ಹೋಗೋ ರೋಡು.
ಹಾ
ಎಲ್ಲ CC ರೋಡೇ ಏಕೈನ್ ಮೇಲೆ. ನಂದು 12 ಕಿಲೋಮೀಟರ್ ರೋಡ್ ಸರಿ ಇಲ್ಲ, ಜಂಗಲ್ ಅಲ್ಲಿ ಕಾಡಲ್ಲಿ ನಕ್ಸಲೈಟ್ ಏರಿಯಾದಾಗೆ.
ಹಾ, ಇಲ್ಲ ಆ ಕಡೆನೂ ಚೆನ್ನಾಗಿಲ್ಲ ಅಣ್ಣ, ಜಂಗಲ್ ಬಿಟ್ರುನು ಆ ಕಡೆ ಚೆನ್ನಾಗಿಲ್ಲ.
ಇಲ್ಲ, ನಾ ಓಡಾಡಿದೀನಲ್ಲ, ಎಲ್ಲ ಹಿಂಗೆ ಐತೆ ರೋಡ್, ಒಟ್ಟಿಗೆ ಗುಂಡಿಗಳಿಲ್ಲ.
ಹಾ
ಆ ಕಡೆ ಇನ್ನೊಂದ್ ಲೆಫ್ಟ್ ಹೋಗ್ ಒಂದ್ ರೋಡ್ ಹೋಗುತ್ತೆ, ಅದು ಛತ್ತೀಸ್ಗಢ ಬಾರ್ಡರ್ ಬರಲ್ಲ, ಆ ರೋಡ್ ಸರಿ ಇಲ್ಲ.
ಹಾ ಹಾ
ಇದು ಮಾನ್ಪುರ್ ಮೇಲೆ ಬಾರ್ಡರ್ ಮೇಲೆ ಹೋಗುತ್ತಲ್ಲ, ಈ ರೋಡ್ ಚೆನ್ನಾಗೈತೆ.
ಹಾ,
ಮಾನ್ಪುರ್ ಹೋಗಿ ರಾಜನಾಂದಗಾಂವ್ ಹೋಗೋದು. ನಾನ್ ಬೇಜಾನ್ ಸಿಕ್ಕಾಪಟ್ಟೆ ಓಡಾಡ್ಬಿಟ್ಟಿದೀನಿ ರೋಡಲ್ಲಿ ಒಬ್ಬೊಬ್ಬನೇ.
ಅದ್ ಹತ್ತಿ ತರ ಕಾಣಲ್ಲ ಅದು.
ನಮ್ ಜೊತೆ ಇನ್ನೊಂದು ಗಾಡಿ ಬಂದಿದೆಯಲ್ಲ, ಆ ಗಾಡಿ ಇದೇ ಮಿಲ್ಲಲ್ಲಿ ಲೋಡ್ ಆಗುತ್ತೆ. ಇಲ್ಲಿಂದ ಖಾಲಿ ಚೀಲ ಹಾಕೊಂಡು ನಾವು ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕಂತೆ. ಇನ್ನೊಂದು ಮಿಲ್ ಇದೆಯಂತೆ ಇವ್ರದ್ದು, ಆ ಮಿಲ್ಲಲ್ಲಿ ಲೋಡ್ ಆಗುತ್ತಂತೆ ನಮ್ಮ ಗಾಡಿ.
ಹೋಗ್ತೀವಿ ಮಿಲ್ಲಿಂದ. ಇಲ್ಲಿಂದ ಇಲ್ಲಿ ಚೀಲ ಹಾಕೊಂಡ್ವಿ. ಚೀಲ ಹಾಕೊಂಡು ಇಲ್ಲಿಂದ ಒಂದ್ 5 ಕಿಲೋಮೀಟರ್ ಹೋಗ್ಬೇಕಂತೆ. ಭೋಲೆನಾಥ್ ರೈಸ್ ಮಿಲ್ ಕ್ಯಾಪ್ಸಿ ಅನ್ನೋ ಊರಲ್ಲಿ ಲೋಡ್ ಆಗುತ್ತೆ.
ಕಾಪ್ಸಿ ಕಾಪ್ಸಿ
ಕಾಪ್ಸಿ ಅನ್ನೋ ಊರಲ್ಲಿ ಹೋಗ್ತಿದೀವಿ. ಬಾಣ
ಕಾಪ್ಸಿ ಅಂತ ಊರೊಳಗಡೆ ಪಾಸ್ ಆಗಿ ಇವಾಗ ಹೋಗ್ತಾ ಇದೀವಿ ನೋಡಿ. ಇಂಚು ಲೋಡ್ ಮಾಡಕ್ ಹೋಗಿದ್ವಲ್ಲ ಪಾವಗಡ, ಆ ರೋಡ್ಗಿಂತ ಇದೇ ಚೆನ್ನಾಗೈತೆ, ಪರವಾಗಿಲ್ಲ ಹೇಳ್ಬೇಕು ಅಂದ್ರೆ. ಆ ಇಂಚು ಲೋಡ್ ಹೋಗಿದ್ದಿದ್ ರೋಡ್ ಏನ್ ಚೆನ್ನಾಗಿರ್ಲಿಲ್ಲ. ಇಲ್ಲಿಂದ ಇನ್ನ 4 ಕಿಲೋಮೀಟರ್ ಹೋಗ್ಬೇಕಂತೆ. ನಾವು ತೋರಿಸ್ತಾ ಐತೆ, ಅಲ್ಲೇ ಮ್ಯಾಪ್ ಹಾಕಿದೀವಿ, ಗೂಗಲ್ ಅಕ್ಕ ತೋರಿಸ್ತಾ ಇದ್ದಾಳೆ.
ಗೂಗಲ್ ನೆಚ್ಕೊಂಡು ಹೋಗ್ತಿದೀವಿ. ಅದೇನೋ ರೋಡ್ ಕರೆಕ್ಟ್ ಆಗ ಐತಾ ಇಲ್ಲೋ ಗೊತ್ತಿಲ್ಲ.
ಇಲ್ಲ, ಅವ್ನ್ ತರಕಾರಿ ಹಾಕುತ್ತಲ್ಲ
ಸಿಕ್ಕಾಬಟ್ಟೆ ಭತ್ತ ಬೆಳಿತಾರೆ ಇಲ್ಲಿ ಚಂದ್ರಪುರದಲ್ಲಿ.
ನೋಡಿ, ಎಲ್ಲ ಗದ್ದೆ ಕಟಿಂಗ್ ಮಾಡಿ
ಫುಲ್ ಆ ಕಡೆ ಈ ಕಡೆ ಗದ್ದೆಗಳು ಇರೋದ.
ರೋಡ್ ನೋಡಪ್ಪ ಎಂತದ್ದು.
ಆಪೋಸಿಟ್ ಏನಾದ್ರು ಗಾಡಿ ಬಂದ್ರೆ ಅವನು ಹೋಗಲ್ಲ, ನಾವು ಹೋಗಲ್ಲ, ಸೆಂಟ್ರಲ್ ನಿಂತ್ಕೋಬೇಕು.
ಯಾರಾದ್ರೂ ಒಬ್ರು ರಿವರ್ಸ್ ಹೊಡಿಬೇಕಾಗ್ತತೆ,
ರಿವರ್ಸ್ ಎಲ್ಲಿಗಂತ ಹೊಡಿತೀವಿ ಅಣ್ಣ ಈ ಕಾಡೊಳಗೆ?
ಗದ್ದೆ ಕೆಡಿಸ್ಕೋಬೇಕಷ್ಟೇ. ಹೊಲದೊಳಗಡೆ ಏನ್ ಸಿಕ್ಕಾಪಟ್ಟೆ ಭತ್ತ ಬೆಳಿತಾರಪ್ಪ ಇಲ್ಲೆಲ್ಲ.
ಹಾ ಅಣ್ಣ, ಫುಲ್ ಏಕ ಚಾನಲ್ ಐತ್ ನೋಡು, ಚಾನಲ್ಗಳಿದಾವ.
ಹಾ, ನೀರಿದೆ, ಒಳ್ಳೆ ನೀರ್ ಐತಿ ಏರಿಯಾದಲ್ಲಿ.
ಹಾ, ವೇದ ಅಂತೇಳಿ ಒಂದ್ ನದಿ ಹರಿಯುತ್ತಲ್ಲ, ಆ ನೀರ್ ಅಲ್ಲಿ ಡ್ಯಾಮ್ ಆಗುತ್ತೆ ನೋಡು, ಅಲ್ಲಿದೆ.
ಹಾ,
ಅಲ್ಲಿಂದ ನೀರ್ ಕೊಡ್ತೀವಿ ಇಲ್ಲಿ.
ಓಡಕ
ಕಾಡೊಳಗಡೆ ರೈಸ್ ಮಿಲ್ ಮಾಡಿದ್ದಾರೆ ಬುದ್ಧಿವಂತ.
ಸ್ವಂತ ಜಾಗ ಇರ್ತತೆ, ಮಾಡ್ಕೊಂಡಿರ್ತಾರ.
ಹಾ,
ಅವ್ರಿಗೇನ್ ಲಾರಿ ಅವ್ರ ತಾನೇ ಬರೋದು ಹೋಗೋದು.
ಅದೇ ಅದೇ
ಭತ್ತ ತಂದಾಗಕ್ಕೂ ಲಾರಿನೇ, ಅಕ್ಕಿ ತಗೊಂಡು ಹೋಗಕ್ ಲಾರಿ.
ಲಾರಿನೇ.
ಅವ್ರಿಗೇನಪ್ಪ, ಈ ಲಾರಿ ಅವ್ರಿಗೆ ಗೊತ್ತಾಗುತ್ತೆ ಹೋಗೋದು ಬರೋದು.
ಮೇಕೆಗಳು ಸಮೇತ ನಮಗ್ ದಾರಿ ಬಿಡ್ತಿಲ್ಲ. ಅವು ಮನೆಗ್ ಹೋಗ್ಬೇಕು, ನಾವು ಮಿಲ್ಲಿಗೆ ಹೋಗ್ಬೇಕಷ್ಟೇ.
ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಆ ಟ್ಯಾಕ್ಟ್ರ್ ಕಾಟ ಆಗ್ತಾ ಇದೆಯಲ್ಲ, ಅಲ್ಲಿ ಕಾಟ ಮಾಡಿಸ್ಬಿಟ್ಟು ಲೋಡಿಂಗ್ ಪಾಯಿಂಟಿಗೆ ರಿವರ್ಸ್ ಹಾಕಿದ್ದೀನಿ. ಒಳಗಡೆ ನಮ್ಮ ತಿಪ್ಪೇಸ ಒಂಚೂರು ಧೂಳಿತ್ತು, ಹೊಡಿತಾ ಇದ್ದಾನೆ. ಎರಡು ಬ್ಲ್ಯಾಕ್ ಪ್ಲಾಸ್ಟಿಕ್ಗಳನ್ನ ಕೆಳಕ್ಕೆ ಹಾಕೋ ಪ್ಲಾಟ್ಫಾರಮ್ಗೆ ಹಾಕ್ಬಿಡೋಣ. Bholenath rice mill 150 kilowatt solar project projected by LGPS hybrid engineering private limited. ಎಲ್ಲ ಸೋಲಾರ್ ಹಾಕ್ಬಿಟ್ಟಿದ್ದಾರೆ ಗುರು ರೈಸ್ ಮಿಲ್ಗೂ. ಇಲ್ಲಿ ಎಲ್ಲ ಸೋಲಾರ್ ಕರೆಂಟಿಂದ ಓಡುತ್ತೆ ರೈಸ್ ಮಿಲ್ಲು. ಭೋಲೇಶಂಕರ್ ರೈಸ್ ಮಿಲ್ಲಿಂದ ಚೀಲ ನಾವೇ ಹಾಕೊಂಬಂದಿದ್ದು. ಇಲ್ಲಿ expire date, manufacture date sticker ಅಂಟಿಸ್ತಾ ಇದಾರೆ ನೋಡಿ. ಮಧ್ಯಾಹ್ನ ಊಟ ಮಾಡಕ್ಕೂ ಟೈಮ್ ಸಿಗ್ಲ್ವಲ್ಲ ತಿಪ್ಪೇಸ. ಖಾಲಿ ಮಾಡಿದ ತಕ್ಷಣ ಆಫೀಸ್ ಓಡ್ರಿ ಓಡ್ರಿ ಅಂತ ಹೇಳಿ ಕಳಿಸ್ಬಿಟ್ಟ.
ಹ್ಞೂ ಹ್ಞೂ
6 ಗಂಟೆಗೆ ಹೊಟ್ಟೆ ಹಸಿತಾಯ್ತು. ಅದಕ್ಕೆ ನೋಡು 6:15 ಆಯ್ತು ಟೈಮ್. ಈಗ ಊಟ ಮಾಡ್ತಾ ಇದೀನಿ ನಾನು, ನೀನು ಮಾಡೋ.
ಹಾ ಹಾ ಮಾಡ್ತೀನಿ ಅಣ್ಣ, ಒಂದ್ ಸ್ವಲ್ಪ ಹೊತ್ತು, ಯಾಕೋ ಹೊಟ್ಟೆ ಹಸ್ತಿಲ್ಲ.
ನನ್ಗೇನೋ ಹೊಟ್ಟೆ ಹಸಿವಾಗ್ತಾ ಐತೆ, ನಾನು ಮಾಡ್ತೀನಪ್ಪ.
ಹಾ ಮಾಡಿ ಮಾಡಿ.
ಮಧ್ಯಾಹ್ನ ಊಟ ಮಾಡ್ಲಿಲ್ವಲ್ಲ ಅದಕ್ಕೆ.
ಒಂದ್ 10 ಗಂಟೆ ಆಗುತ್ತೆ ನಾ ಲೋಡ್ ಆಗೋಷ್ಟೊತ್ತಿಗೆಲ್ಲ.
ಹಾ, 10 ಗಂಟೆ ಪಕ್ಕ ಆಗುತ್ತೆ, ಯಾಕಂದ್ರೆ ಪ್ಯಾಕಿಂಗ್ ಮಾಡ್ತಾ ಇದಾರಲ್ಲ.
ಹ್ಮ್.
ಫ್ರೆಶ್ ಆಗಿ ಟ್ಯಾಂಕ್ ಇಂದ ಬಂದಿದ್ದು ಚೀಲಕ್ಕೆ ಪ್ಯಾಕ್ ಮಾಡ್ಬಿಟ್ಟು ಹಂಗೆ ಸ್ಟಿಚ್ ಮಾಡ್ಬಿಟ್ಟು ಹಾಕ್ತಾರೆ ಡೈರೆಕ್ಟ್.
ಹಾ ಹಾ ಅದೇ.
10, 9:30 10 ಗಂಟೆ ಆಗುತ್ತೆ.
ಹಾ
ಸ್ಟಿಕ್ಕರ್ ಹಾಕದೆ ಲೇಟು, ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರೆ ಲೇಟ್ ಆಗಲ್ಲ ಅದು.
ಹಾ
ಅಯ್ಯೋ, ಒಳ್ಳೆ ಟ್ರೈನ್ ಬಂದಂಗೆ ಬರ್ತಾ ಇರ್ತಾವ ಕಣ್ಲ ಚೀಲಗಳು ಫಾಸ್ಟ್ ಆಗಿ.
ಅದೇ. <laughs> ಹಾ
ಆಟೋಮೆಟಿಕ್ ಮಿಷನ್ ಅಲ್ಲ, ವೇಮೆಂಟ್ ಎಲ್ಲ ಕರೆಕ್ಟ್ 30 kg ಬಂದು ಆಫ್ ಆಗುತ್ತೆ ಅದು.
ಅದೇ. ಹಾ
ಸ್ಟಿಚ್ ಆಗಿ ಈ ಕಡೆ ಬರ್ತಾ ಇರ್ತಾವ ಅಷ್ಟೇ. ಸ್ಟಿಚಿಂಗು ಇಲ್ಲ, ಅದು ಮೆಲ್ಟ್ ಆಗ್ತಾ ಇತ್ ಕಣ್ಲ.
ಮೆಲ್ಟ್ ಮೆಲ್ಟ್ ಅದು.
ರಬ್ಬರ್ ಇದು ಪ್ಲಾಸ್ಟಿಕ್ ಪ್ರೆಸ್ ಆದ್ರೆ ಹೀಟ್ಗೆ ಇದಾಗುತ್ತಲ್ಲ, ಆ ತರ ಮಾಡ್ತಾ ಇದಾರೆ.
ಚೀ.
6:30ಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ರಾತ್ರಿ 12 ಗಂಟೆ ಆಯ್ತು ನೋಡಿ ಲೋಡ್ ಮಾಡ್ಕೊಂಡು ಹಗ್ಗ ಟಾರ್ಪಲ್ ಹಾಕೊಳ್ಳೋದಕ್ಕೆ. ಇದು ಯಾವ್ದೋ ಹೀಟಿಂಗ್ ಮಿಷಿನ್ ಕೆಟ್ಟೋಗ್ಬಿಟ್ಟಿತ್ತು, ಅದಕ್ಕೆ ಲೇಟ್ ಆಗ್ಬಿಡ್ತು. ಎಲ್ಲ ನೀಟಾಗಿ ಹಾಕೊಂಡಿದೀವಿ, ಡಬಲ್ ಮಾಡ್ಕೊಂಡು ಹೊರಡೋಣ ತಿಪ್ಪೇಸ.
ಹಾ ಹೊರಡೋಣ ಇವಾಗೆಲ್ಲ ಹಾಕ್ತಾರ.
ಹೋಗ್ಬಿಟ್ಟು ಅವ್ನು ಬಿಲ್ ಕೊಡಲ್ವಂತೆ ನಡಿ, 4-5 ಗಂಟೆಗೆ ಬರ್ತಾನಂತೆ, ಸರ್ಕಲಾಗಿ ಬಂದು ಮಲಕ ಅಂತ ಹೇಳವನೆ.
ಚಂದ್ರಪುರ ಅಲ್ಲ?
ಹಾಂ, ಇನ್ನು ಅವ್ರದ್ದು ಲೋಡ್ ಆಗ್ತಾ ಐತೆ ಆ ಗಾಡಿನೂ, ಎರಡು ಗಾಡಿದು ಒಟ್ಟಿಗೆ ಬಿಲ್ ತಗೋ ಬರ್ತಾನೆ ಅದಕ್ಕೆ.
ಹಾ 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 ಅವರು ಏನ ಬೇಗ ಆಗ್ಬಿಡುತ್ತ ಅಂತೇಳಿ ಹೊರಡ್ ಅಲ್ಲೇ ನಿಲ್ಸ್ಕೊಂಡ್ರು.
ಇಲ್ಲ ಇಲ್ಲ, ಅವ್ನು ಬರ್ಕೊಟ್ಟಿದ್ದೆ ಹಂಗೆ. ಬೋಲೆನಾಥ್ ನಮ್ದು, ಬೋಲೆ ಶಂಕರ್ ಅವ್ರದ್ದು.
ಹಾ ಹೌದೇ, ಸರಿ ಹೊರಡಮ್ಮ.
ಹ್ಞೂ, ಅವ್ರು ಹೇಳ ಅವ್ನು ಮಿಲ್ಲನ್ ಬರ್ಕೊಟ್ಟಂಗೆ ಬಂದಿರೋದು.
ಹಾ ಹಾ ಹೊರಡಮ್ಮ.
ಸರಿ ಹೊರಡಂಬ.
Hi friends, full forest area ಇದು. ಲೋಡಿಂಗ್ ಆಯ್ತು, ಹೋಗ್ತಾ ಇದೀವಿ. 8 ಕಿಲೋಮೀಟರ್ ಹೋಗ್ಬೇಕು. ಸೋಲೆ ಅಂತ ಊರಲ್ಲಿ ಇನ್ನೊಂದು ಗಾಡಿ ಲೋಡ್ ಆಗ್ತಿತ್ತು, ಆ ಗಾಡಿ ಹತ್ರ ಹೋಗ್ಬೇಕು. ಒಂದು ನರ ಪಿಳ್ಳೆ ಸಮೇತ ಇಲ್ಲ ಅಡ್ಡಾಡಲ್ಲ, ಒಂದೇ ನಮ್ ಗಾಡಿ.
ಫಾರೆಸ್ಟ್ ಏರಿಯಾ ಕಣವು.
Forest area.
8 kilometre ಒಳಗಡೆ ಬಂದಿದೀವಿ ಹೈವೇ ಇಂದ.
ಹಾ ಹಾ
ಒಂದೇ ಗಾಡಿ ಪಾಸ್ ಆಗೋದಿಲ್ಲ,
ಹಾ, ಒಂದೇ ಗಾಡಿನೇ.
ಫುಲ್ ಫಾರೆಸ್ಟ್ ಏರಿಯಾ ನೋಡು.
ಹಾ
ಏನ್ ತೊಂದ್ರೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಹೋಗಿ ಅಂತ ಹೇಳ್ದ. ಮಿಲ್ನಾನು ಕೇಳ್ದೆ ನಾನು, ಏ ಚೋಟಾ ರಸ್ತಾ ಹೈ, ಕೊಯ್ ದಿಕ್ಕತ್ ಹೈ ಕ್ಯಾ, ಚೋರಿಗಿರಿ ಹೋತಾ ಹೈ ಕ್ಯಾ ಅಂತ.
ಹಾ ಹಾ
ನೈ ಭಯ್ಯ ಬಿಂದಾಸ್ ಜಾವ್, ಕೊಯ್ ದಿಕ್ಕತ್ ನೈ ಹೋತಾ ಇದಾರೆ ರಸ್ತಾ ಮೇ ಅಂತ ಹೇಳ್ದ.
ಹಾ, ಹಂಗಿದ್ರೆ ಏನೂ ಆಗಲ್ಲ ಇಲ್ಲಿ.
ಅವ್ರ ಗಾಡಿಗಳೆಲ್ಲ ಹೋಗ್ತಾವಲ್ಲ, ಅದಕ್ಕೆ ಹೇಳಿರ್ತಾರೆ.
ಹಾ
ಇಲ್ಲ ಅವ್ರಿಗೂ ಗೊತ್ತಿರ್ತೈತಿ ಇಲ್ಲೆಲ್ಲ ಇನ್ಫಾರ್ಮೇಶನ್,
ಹ್ಮ್.
ಅದಕ್ಕೆ ಅವ್ನು ಏನೂ ಆಗಲ್ಲ, ಏನು ತೊಂದ್ರೆ ಇಲ್ಲ, ಹೋಗಿ ಅಂತ ಹೇಳಿದ್ರು.
ಅವ್ರ ಅಷ್ಟು ಸುಲಭವಾಗಿ ಲೋಡ್ ಮಾಡಿ ಕಳ್ಸಲ್ಲ ಅಣ್ಣ, ಪ್ರಾಬ್ಲಮ್ ಇರುತ್ತೆ ಅಂದ್ರೆ.
ಮತ್ತೆ ಲಕ್ಷಾಂತರ ರೂಪಾಯಿ ಮಾಲು,
ಹಾ
ಎಷ್ಟ್ ಲಕ್ಷ ಐತೆ? 1800 ರೂಪಾಯಿ ಒಂದ್ ಚೀಲ,
ಹ್ಮ್.
1000 ಚೀಲ, ಅಲ್ಲಿ ಲೆಕ್ಕ ಹಾಕು 18 ಲಕ್ಷ.
ಹಾ ಹ್ಮ್.
ಮೋಲ್ ಬಿಟ್ಟ ಮೇಲೆ ಚಂದ್ರಾಪುರ್ ತನಕ 40 ಕಿಲೋಮೀಟರ್ ಅಲ್ಲಿ ಫುಲ್ ಫಾರೆಸ್ಟ್ ಬರ್ತತೆ. ಹಿಂದೆ ಮುಂದೆ ಒಂದ್ ಗಾಡಿನೂ ಬರ್ತಾ ಇಲ್ಲ, ಫಾರೆಸ್ಟ್ ಅಲ್ಲಿ ಒಬ್ನೇ ಹೋಗ್ತಾ ಇದ್ದೀನಿ. ಫುಲ್ ಫಾರೆಸ್ಟ್ ಏರಿಯಾ ಇದು. ಸ್ನೇಹಿತರೆ, 2:20ಕ್ಕೆ ಚಂದ್ರಾಪುರ್ ರೀಚ್ ಆಗಿದ್ದೀನಿ ಲೋಡ್ ಮಾಡಿಕೊಂಡು. ಈ ಸರ್ಕಲಲ್ಲಿ ರೈಟ್ ಹೊಡೆದ್ರೆ ಚಂದ್ರಾಪುರಿಂದ ಸೀದಾ ಛತ್ತೀಸ್ಗಢ ಹೋಗುತ್ತೆ ರೋಡ್ ಇದು. ಗಡ್ಚಿರೋಲಿ ಹೋಗ್ಬಿಟ್ಟು ಇದೇ ರೋಡಲ್ಲೇ ನಾನು ಓಡಾಡ್ತಿದ್ದು. ರಾಜನಾಂದಗಾಂವ್, ಇಲ್ಲಿ ಚಂದ್ರಾಪುರಿಂದ ಗಡ್ಚಿರೋಲಿ, ಗಡ್ಚಿರೋಲಿಯಿಂದ ಮಾನ್ಪುರು, ಮಾನ್ಪುರಿಂದ ರಾಜನಾಂದಗಾಂವ್, ರಾಜನಾಂದಗಾಂವಿಂದ ದುರ್ಗು, ಬಿಲಾಯಿ, ರಾಯ್ಪುರು ಮತ್ತು ಸಂಬಲ್ಪುರ್ಗೆ ಹೋಗ್ತಾ ಇದ್ದೆ ರೆಗ್ಯುಲರಾಗಿ ರೋಡಲ್ಲಿ. ಮಿಲ್ನವರು ಬಿಲ್ ಕೊಟ್ಟಿರೋದು ಚಂದ್ರಾಪುರ ತನಕ ಅಷ್ಟೇ. ಇಲ್ಲಿಂದ ಬಿಲ್ ಇಸ್ಕೊಂಡು ಹೋಗ್ಬೇಕು. ಟ್ರಾನ್ಸ್ಪೋರ್ಟ್ ಅವನ ಹತ್ರ ಕೊಟ್ಟಿದ್ದಾರೆ, ಪಾರ್ಟಿ ಬ್ರೋಕರ್ ಕೊಟ್ಟಿದ್ದಾನೆ. ಅವನು ಫೋನ್ ಮಾಡಿದ್ರೆ 4 ಗಂಟೆಗೆ ಬರ್ತೀನಿ ಅಂತ ಹೇಳ್ತಾನೆ ಬಿಲ್ ಕೊಡೋದಕ್ಕೆ. ಏನು ಮಾಡೋದು ಇವಾಗ? 4 ಗಂಟೆ ತನಕ 1.75 ಅವರು ನಾನು ಕಾಯ್ಕೊಂಡೇ ಇರಬೇಕು ಎದ್ಬಿಟ್ಟು ಅವ್ನು ಬಂದು ಬಿಲ್ ಕೊಡೋ ಗಂಟ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡೋ ಸಮಯ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಹೀಗೇನೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.